Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದಾಗ, K S R T C ಇಲಾಖೆಯಲ್ಲಿ ಖಾಲಿರುವಂಥ ಒಂಬತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳ ಒಂದು ಅಧಿಸೂಚನೆ ಮುಖಾಂತರ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾಗುವಂಥ ದಾಖಲಾತಿಗಳೇನು, ಯಾರೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗಿದ್ದಾರೆ, ಇದರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸಾರಿಗೆ ನಿಗಮಗಳಲ್ಲಿ ಹದಿಮೂರು ಸಾವಿರದ ನಾನ್ನೂರ ಹದಿನೈದು ಹುದ್ದೆಗಳು ಖಾಲಿ ಅಂತಾನೂ ಕೂಡ ತಿಳಿಸಲಾಗಿದ್ದು, ಪ್ರಸ್ತುತ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಕೆ ಎಸ್ ಆರ್ ಟಿ ಸಿಯಲ್ಲಿ ಖಾಲಿ ಇರುವಂಥ ಮೂರು ಸಾವಿರದ ಏಳ್ನೂರ ನಲವತ್ತೈದು ಚಾಲಕ ಸಿಬ್ಬಂದಿ ಹಾಗೂ ಏಳ್ನೂರ ಇಪ್ಪತ್ತಾರು ತಾಂತ್ರಿಕ ಸಿಬ್ಬಂದಿ ಹಾಗೂ ನಂತರ ಹೊಸದಾಗಿ ಈ ಒಂದು ನೋಟಿಫಿಕೇಷನಲ್ಲಿ ಆ್ಯಡ್ ಆಗ್ತಾ ಇರುವಂಥ ಹುದ್ದೆಗಳು ಸಾವಿರದ ನಾನ್ನೂರ ಮೂವತ್ತ್ಮೂರು ಚಾಲಕ ಸಿಬ್ಬಂದಿ ಅಂತಂದರೆ ಡಿ ಕಮ್ ಸಿ ಹುದ್ದೆಗಳಾಗಿರುತ್ತೆ. ನೆಕ್ಸ್ಟ್ ಎರಡು ಸಾವಿರದ ಏಳ್ನೂರ ಮೂವತ್ತೆಂಟು ತಾಂತ್ರಿಕ ಸಿಬ್ಬಂದಿ. Next Kalyana Karnataka K K K R T ಸಿಯಲ್ಲಿ ನೋಡೋದಾದರೆ ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ನಿರ್ವಾಹಕ ಹುದ್ದೆಗಳನ್ನು ಒಳಗೊಂಡಂತೆ ಬಿ ಎಂ ಟಿ ಸಿಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ಒಂದು ಕಂಡಕ್ಟರ್ ಮತ್ತು ಒಂದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ಒಂದು ಡ್ರೈವರ್ ಹುದ್ದೆಗಳಿಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಜನವರಿಯಿಂದ ಈ ಒಂದು ಅಧಿಸೂಚನೆಗೆ ಚಾಲನೆ ಕೂಡ ಸಿಗಲಿದೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಪೇಜನ್ನು follow ಮಾಡಿ. ಮೊದಲನೇದಾಗಿ ನೀವು ಗಮನಿಸಬಹುದು, ಈ ಒಂದು ನೋಟಿಫಿಕೇಶನ್ ಸಂಪೂರ್ಣ ಜನವರಿ ತಿಂಗಳಿನಿಂದ ನಿಮಗೆ ಚಾಲನೆ ಕೂಡ ಸಿಗುತ್ತದೆ ಅಂತ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದ್ದು, ಈ ಒಂದು ಅಧಿಸೂಚನೆಗೆ ನಿಮ್ಮ ಒಂದು ಎಜುಕೇಷನ್ ಕ್ವಾಲಿಫಿಕೇಷನನ್ನು ನೋಡಿದ್ರೆ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, I T I ಮತ್ತು ನೀವು ಪಿ ಯು ಸಿಯನ್ನು ಪಡ್ಕೊಂಡಿರುವಂಥ ಅಭ್ಯರ್ಥಿಗಳಿಂದ ಮತ್ತು ಪಿ ಯು ಸಿಗೆ ಈಕ್ವ್ಯಾಲೆಂಟ್ ಇರುವಂಥ ಎಜುಕೇಷನನ್ನು ಪಡ್ಕೊಂಡಿದ್ರೆ ಅರ್ಜಿಗಳನ್ನು ಕೂಡ ಸಲ್ಲಿಸಬಹುದಾಗಿರುತ್ತೆ. ನಂತರ ಈ ಒಂದು ಅಧಿಸೂಚನೆಗೆ ಅರ್ಜಿ ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳಿಗೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಏನೆಲ್ಲ ಬೇಕಿರುತ್ತದೆ ಅಂತ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪಾಯಿಂಟ್ಸ್ ಆಗಿರುತ್ತೆ. ನಿಮ್ಮ ದಾಖಲಾತಿಗಳು ಮೊದಲನೇದಾಗಿ ನೀವು ಹತ್ತನೇ ತರಗತಿ ಅಥವಾ I T I ಅಥವಾ ನೀವು ಪಿ ಯು ಸಿ ಮೇಲೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದರೆ ಆ ಒಂದು ಮಾರ್ಕ್ಸ್ ಕಾರ್ಡ್ಗಳು ಬೇಕಿರುತ್ತದೆ. ಆ ಒಂದು ಮಾರ್ಕ್ಸ್ ಕಾರ್ಡ್ಗಳು ಆದ ನಂತರ ನಿಮ್ಮ ಒಂದು ಫೋಟೋ, ಸಿಗ್ನೇಚರ್, ನೆಕ್ಸ್ಟ್ ನಿಮ್ಮ ಒಂದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು ಬೇಕಿರುತ್ತದೆ, ಆಧಾರ್ ಕಾರ್ಡ್ಗಳು ಬೇಕಿರುತ್ತೆ. ನೀವು ಇದರಲ್ಲಿ ಕಂಪ್ಲೀಟಾಗಿ ಗಮನಿಸ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯಲ್ಲಿ ಎರಡರಲ್ಲೂ ಕೂಡ ಒಂದೇ ನೇಮ್ ಇರಬೇಕು, ಸ್ಪೆಲ್ಲಿಂಗ್ಸ್ಗಳು ಮಿಸ್ಟೇಕ್ ಆಗಬಾರ್ದು. S S L C marks ಕಾರ್ಡಲ್ಲಿ ಯಾವ ರೀತಿ ಸ್ಪೇಸ್ ಆ್ಯಂಡ್ ನಿಮ್ಮ ಸ್ಪೆಲ್ಲಿಂಗ್ಗಳಿರುತ್ತೆ ಅದೇ ರೀತಿ ಆಧಾರ್ ಕಾರ್ಡಲ್ಲೂ ಕೂಡ ಇರಬೇಕು. ನಂತರ ಪ್ರಮುಖವಾಗಿ ನೀವು ಗಮನಿಸೋದಾದರೆ ಡ್ರೈವರ್ ಹುದ್ದೆಗಳಿಗೆ ನೀವೇನಾದರೂ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತಂದರೆ ನೀವು ಕಂಪಲ್ಸರಿ ನೀವು ಏನು ಹೊಂದಿರಬೇಕು ಅಂತಂದರೆ ಹೆವಿ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕಾಗಿರುತ್ತೆ. ಕಂಡಕ್ಟರ್ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಕಂಪಲ್ಸರಿ ನೀವು ಕಂಡಕ್ಟರ್ ಬ್ಯಾಡ್ಜನ್ನು ಹೊಂದಿರಬೇಕಾಗುತ್ತೆ. ಈ ಒಂದು ಡ್ರೈವಿಂಗ್ ಲೈಸೆನ್ಸ್ ಮತ್ತು ಕಂಡಕ್ಟರ್ ಬ್ಯಾಡ್ಜ್ಗಳನ್ನು ನಿಮ್ಮ ನಿಯರೆಸ್ಟ್ ಆರ್ ಟಿ ಒ ಆಫೀಸ್ಗಳಲ್ಲಿ ನೀಡಲಾಗುತ್ತೆ, ಅಂತಂದರೆ ಆರ್ ಟಿ ಒ ಇಲಾಖೆಯಿಂದ ನೀಡಲಾಗುತ್ತದೆ. ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಚಾಲನಾ ಪರವಾನೆ ಅಥವಾ ಕಂಡಕ್ಟರ್ ಲೈಸೆನ್ಸನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತೆ. ಡಿ ಕಮ್ ಸಿ ಎರಡು ನಮಗೆ ಬೇಕು ಅಥವಾ ಡಿ ಕಮ್ ಸಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋರು ನೀವು ಡ್ರೈವಿಂಗ್ ಲೈಸೆನ್ಸು ಕೂಡ ಇರಬೇಕು, ಅದರ ಜೊತೆಗೆ ನಿಮ್ಮ ಒಂದು ಕಂಡಕ್ಟರ್ ಬ್ಯಾಡ್ಜ್ ಎರಡನ್ನೂ ಕೂಡ ನೀವು ಹೊಂದಿದ್ರೆ ಮಾತ್ರ ಎಲಿಜಿಬಲ್ ಆಗ್ತೀರಾ. ನೀವು ಪಿ ಯು ಸಿಯಲ್ಲಿ ಎಷ್ಟೇ ಸ್ಕೋರ್ ಮಾಡಿರಿ ಅಥವಾ ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟೇ ಸ್ಕೋರ್ ಮಾಡಿದರೂ ಕೂಡ ನಿಮ್ಮ ಒಂದು ಕಂಡಕ್ಟರ್ ಬ್ಯಾಡ್ಜ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತಂದರೆ ನೀವು ಇದಕ್ಕೆ ಎಲಿಜಿಬಲ್ ಆಗೋದಿಲ್ಲ. ನೆಕ್ಸ್ಟ್ ಇವೆರಡು ಕಂಡಕ್ಟರ್ ಮತ್ತು ಡ್ರೈವರ್ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ಆಗಿದ್ರೆ, ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ನೋಡಿದ್ರೆ ಕಂಪ್ಲೀಟಾಗಿ ಈ ಒಂದು ಹುದ್ದೆಗಳಿಗೆ ನೀವು I T ಐಯನ್ನು ಮುಗಿಸಿರ್ಬೇಕಾಗತ್ತೆ. I T ಐಯಲ್ಲಿ ಅವರು ತಿಳಿಸುವಂಥ ಒಂದು ಯಾವುದಾದ್ರೂ ಒಂದು ಕಾಂಬಿನೇಷನನ್ನು ಹೊಂದಿದ್ರೆ ನೀವು ಅರ್ಜಿಗಳನ್ನು ಕೂಡ ಸಲ್ಲಿಸಬಹುದು, ಅಥವಾ ಅವರು ತಿಳಿಸುವಂಥ ಒಂದು ಟ್ರೇಡನ್ನು ನೀವು ಹೊಂದಿದ್ರೆ ಅರ್ಜಿಗಳನ್ನು ಸಲ್ಲಿಸಬಹುದು. ನೆಕ್ಸ್ಟ್ ನಾವು ನಾವು ನೋಡಿದ್ರೆ ಭದ್ರತಾ ಸಿಬ್ಬಂದಿ ಭದ್ರತಾ ಸಿಬ್ಬಂದಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಕಂಪ್ಲೀಟಾಗಿ ನೀವು ಪಿ ಯು ಸಿಯನ್ನು ಮುಗಿಸಿರ್ಬೇಕಾಗತ್ತೆ ಅಥವಾ P U C equivalent education ಇರುವಂಥ I T I, diploma, J O C ಇವು ಮೂರನ್ನು ಮುಗಿಸಿದ್ರು ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಆದರೆ I T I, diploma ಮತ್ತು ಜೆ ಒ ಸಿ ಪಡ್ಕೊಂಡಿರುವಂಥವ್ರು ಇವಾಗ ಏನು ಮಾಡಲಾಗಿದೆ ಅಂತಂದರೆ ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿ ಈಕ್ವ್ಯಾಲೆಂಟ್ ಪಿ ಯು ಸಿಗೆ ಈಕ್ವ್ಯಾಲೆಂಟ್ ಎಜುಕೇಷನ್ಗೆ ಸಪರೇಟಾಗಿ ಒಂದು ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಲಾಗುತ್ತದೆ. ಆ ಒಂದು ಎಕ್ಸಾಮ್ಸನ್ನು ಬರೆದು ನೀವು ಎನ್ ಒ ಐ ಎಸ್ ಸರ್ಟಿಫಿಕೇಟನ್ನು ಪಡ್ಕೊಂಡಿದ್ರೆ ಮಾತ್ರ ಎಲಿಜಿಬಲ್ ಆಗ್ತೀರಾ. ನೀವೇನಾದರೂ ಎನ್ ಒ ಐ ಎಸ್ ಸರ್ಟಿಫಿಕೇಟ್ ಇಲ್ಲ ಅಂತಂದರೆ ಆದಷ್ಟು ಬೇಗ ನೀವು ಎನ್ ಒ ಐ ಎಸ್ ಸರ್ಟಿಫಿಕೇಟ್ಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸನ್ನು ಬರೆದು ಎನ್ ಒ ಐ ಎಸ್ ಸರ್ಟಿಫಿಕೇಟನ್ನು ಆದಷ್ಟು ಬೇಗ ಪಡೆದುಕೊಳ್ಳಿ. ನೀವು ಪಡ್ಕೊಂಡ್ರೆ ಮಾತ್ರ ಈ ಒಂದು ಪಿ ಯು ಸಿಗೆ ಈಕ್ವ್ಯಾಲೆಂಟ್ ಆಗ್ತಾರೆ. ಹಾಗಾಗಿ ಯಾವುದೇ ಒಂದು ಪಿ ಯು ಸಿ ಮೇಲೆ ಕಾಲಾಗುವಂಥ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪ್ರತಿಯೊಂದು ಜಾಬ್ಸ್ಗಳಿಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ಆದಷ್ಟು ಬೇಗ ಎನ್ ಒ ಐ ಎಸ್ ಸರ್ಟಿಫಿಕೇಟನ್ನು ಪಡೆದುಕೊಳ್ಳಿ. ನಾನು ಇಲ್ಲಿ ತಿಳಿಸಿದಂಥ ಕಂಡಕ್ಟರ್ ಬ್ಯಾಡ್ಜ್ ಮತ್ತು ಹೆವಿ ಡ್ರೈವಿಂಗ್ ಲೈಸೆನ್ಸ್ ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು ಮತ್ತು ಇನ್ನಿತರ ದಾಖಲಾತಿಗಳು, ಆಲ್ಮೋಸ್ಟ್ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಕೆಲವ್ರದ್ದು ಡೇಟ್ ಮುಗ್ದಿರುತ್ತೆ. ಆದಷ್ಟು ಡೇಟ್ ಮುಗ್ದಿದ್ರೆ ಹೊಸ ಒಂದು ಇನ್ಕಮ್ ಕ್ಯಾಸ್ಟ್ಗಳನ್ನು ನೀವು ಅಪ್ಲಿಕೇಶನ್ ಹಾಕಿ ಪಡೆದುಕೊಳ್ಳಬಹುದು. ಇದಿಷ್ಟು ಕೂಡ ಮುಂಬರಲಿರುವಂಥ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿರುವಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಬೇಕಿರುವಂಥ ದಾಖಲಾತಿಗಳು ಮತ್ತು ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಅಂತ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಈ ಒಂದು ಅಧಿಸೂಚನೆಗೆ ನಿಮಗೆ ಜನವರಿ ತಿಂಗಳಿನ ನಂತರ ಚಾಲನೆ ಕೂಡ ಸಿಗುತ್ತದೆ ಅಂತ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದ್ದು, ಯಾವುದೆಲ್ಲ ವಿದ್ಯಾರ್ಥಿಗಳು ನೀವು ಕೆ ಎಸ್ ಆರ್ ಟಿ ಸಿಗೆ ಸೇರಬೇಕು ಅನ್ನುವಂಥ ಅಭ್ಯರ್ಥಿಗಳಿಗೆ ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ ಮತ್ತು ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಪೇಜನ್ನು ಆದಷ್ಟು ಫಾಲೋ ಮಾಡಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.